ಎಷ್ಟು ಗಂಟೆಲಿ ಆಗಿದ್ದಿದ್ದು?
ಬೆಳಿಗ್ಗೆ ಹನ್ನೆರಡು ವರೆ.
ಹನ್ನೆರಡು ಓ ಸರಿ, ಓಕೆ, ಜೋಪಾನ ಸರ್ಚ್ ಮಾಡಿ ತಗೊಳ್ಳಿ. ಹಾಂ ಬರಲಾ? ಸ್ಕೊಡ್ ಆ್ಯಕ್ಚುಲಿ ನೋಡಿ, ನಿನ್ನೆ ಇಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡು ಕಾರ್ನೂ ಮೂರು ಸಾವಿರದ ಇನ್ನೂರು ರೂಪಾಯಿ ಪೇ ಮಾಡಲಿಕ್ಕೆ ಬರೀ ಮುನ್ನೂರ ಇಪ್ಪತ್ತು ರೂಪಾಯಿ ಪೇ ಮಾಡ್ಬಿಟ್ಟು ಹೋಗವನೆ. ಯಾವ ರೀತಿ ಎಲ್ಲ ಇದ್ದಾರೆ ನೋಡಿ ಜನ. ಎನಿವೆ ನಮ್ಮ ಜಾಕಿ ರೆಡಿ ಆಗೋಣ ಇವಾಗ, ನಾವು ರೈಡ್ ಶುರು ಮಾಡ್ಬಿಡೋಣ ಇಲ್ಲಿಂದ. ಸ್ಕೊಡ್ ಬಂಕಿಂದ ಹೊರಟಿದ್ದೀನಿ. ಆ್ಯಕ್ಚುಲಿ ನಾನು ನಿನ್ನೆ ಬಂಕಲ್ಲಿ ಸ್ಟೇ ಮಾಡಿದ್ದೆ ಅಲ್ವಾ, ಅಲ್ಲೊಬ್ಬ ವ್ಯಕ್ತಿ ಕೆಲಸ ಮಾಡ್ತಿದ್ರು ಹೇರ್ ಮ್ಯಾನ್ ಆಗಿ. ಸಿಕ್ಕಾಪಟ್ಟೆ ಕ್ವಾಟ್ಲೆ ಅವರು. ನೀನೇನು ಗುರು ಫ್ಯಾಮಿಲಿ ಬಿಟ್ಟು cycling ಎಲ್ಲ ಮಾಡ್ತಾ ಇರೋದು, ನಾನೆಲ್ಲ ಆಗಿನ ಕಾಲದಲ್ಲೇ ಅಫ್ಘಾನಿಸ್ತಾನ ತನಕ ನಡ್ಕೊಂಡೇ ಹೋಗಿದ್ ಬಂದೆ ಅಂತಂತ ಹೇಳ್ತಿದ್ರು. ಮತ್ತೆ ಒಳ್ಳೆ ವ್ಯಕ್ತಿನೇ. ಎಣ್ಣೆ ಬಿತ್ತು ಅಂತಂದ್ರೆ ಒಳಗಡೆ ಸಿಕ್ಕಾಪಟ್ಟೆ ಖರಾಬು ವರ್ಡಿಂಗ್ಸ್ ಎಲ್ಲ, ಸಿಕ್ಕಾಪಟ್ಟೆ ಬ್ಯಾಡ್ ವರ್ಡಿಂಗ್ಸು. ಸೊ ಕೆಲವೊಂದು ಸ್ಥಳಗಳಲ್ಲಿ ನಾವು ಸೈಲೆಂಟಾಗೇ ಇರಬೇಕು. ಹಾಗಾಗಿ ಅವ್ರು ಹೇಳೋದನ್ನೆಲ್ಲ ಕೇಳ್ಕೊಂಡು ಸ್ವಲ್ಪ ಎಂಜಾಯ್ಮೆಂಟು ಇತ್ತು. ಇನ್ನೊಂದು ಕೆಲವು ಕಡೆ ಅವ್ರು ಮಾತಾಡ್ಬೇಕಾದ್ರೆ ಸ್ವಲ್ಪ ಕೋಪನೂ ಬರ್ತಿತ್ತು. ಅಲ್ಲೊಬ್ಬ ತಮ್ಮಯ್ಯ ಬೇರೆ ಇದ್ದ, ಬ್ರದರ್ ಅವಳು ಯಾವಾಗಲೂ ಹೀಗೆ, ನೀವೇನು ತಲೆ ಕೆಡ್ಸ್ಕೊಬಿಡಿ ಅಂತಂತ ಹೇಳಿ ಹೆಂಗೋ ಒಂದಿನ ಸ್ಟೇ ಮಾಡಿ ಮತ್ತೆ ಇವಾಗ ಹೊರಟಿದ್ದೀನಿ. ಮತ್ತೆ ಹಾಸನ್ಗೆ ಹೋಗಿ ಹಾಸನಿಂದ ತುಮಕೂರು ಕಡೆಗೆ ನನ್ನ ಪ್ರಯಾಣ ಅನ್ನೋದನ್ನು ಮುಂದುವರ್ಸ್ಬೇಕು. ಡೇಸ್ ಕಡಿಮೆ ಇದೆ, ಒಂದು ಫಿಫ್ಟಿ ಡೇಸ್ಗೂ ಕಡಿಮೆ ಇದೆ ನಮ್ಮ ಜರ್ನಿ ಅನ್ನೋದು. ಇನ್ನು ಯಾಕೆ ಏನು ಅನ್ನೋದನ್ನೆಲ್ಲ ಒಮ್ಮೆ ಲೈವಲ್ಲಿ ಬಂದಾಗ ನಾನು ನಿಮಗೆ ಹೇಳ್ಕೊಡ್ತೀನಿ. ಹಾಸನ ಕಡೆ ಹೊರಡೋಣ ಇವಾಗ. ಸ್ಕೋಡ್ ಇವಾಗ ಆಳೂರು ಅನ್ನೋ ಒಂದು ಪ್ಲೇಸ್ ಕಡೆ ಬಂದಿದ್ದೀನಿ. ಆ್ಯಕ್ಚುಲಿ ನಮಗೆ ಹೋಗ್ಬೇಕಾದ್ರೆ ಒಂದು ಹೈಸ್ಕೂಲು ಮತ್ತು ಪಿ ಯು ಕಾಲೇಜ್ ಸಿಗ್ತದಂತೆ. ಸೊ ಅಲ್ಲಿ ಹೋಗಿ ನಮ್ಮ ಉದ್ದೇಶ ಏನಿದೆಯೋ ಅದ್ರ ಬಗ್ಗೆ ತಿಳಿಸಿ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಅವಕಾಶ ಕೇಳೋಣ. ಕೊಟ್ಟರೆ ಪ್ಲಾಂಟೇಶನ್ ಬಗ್ಗೆ ಅವೇರ್ನೆಸ್ ಎಲ್ಲ ಕೊಟ್ಟು ಮುಂದೆ ಹೊರಡೋಣ. ಇಲ್ಲಿ ನೋಡಿ ಎಷ್ಟು ಮರಗಳು ಕಡ್ಕೊಂಡು ಹೋಗ್ತಾ ಇದ್ದಾರೆ, ಎಲ್ಲ ಚಿಕ್ಕ ಚಿಕ್ಕ ವಯಸ್ಸಿನ ಮರಗಳು. ಏನೊಂದು ಆರು ವರ್ಷ ಏಳು ವರ್ಷ ಇರ್ಬೋದು ಅನ್ಕೊಳ್ತೀನಿ ಹಚ್ಚಿ. ಅಷ್ಟಕ್ಕೆ ಹೊಡೆದು ಎಲ್ಲನೂ ತುಂಡು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತೆ ಈ ಕಡೆ ಎಳ್ನೀರು ಸಿಕ್ಕಾಪಟ್ಟೆ ರೇಟ್ ಇದೆ, ನಲವತ್ತು ರೂಪಾಯಿ ನಲವತ್ತೈದು ರೂಪಾಯಿ. ಗೌರ್ಮೆಂಟ್ ರೋಡ್ ಹಾಕಿರೋದು ಒಕ್ಕನ ಮಾಡ್ಲಿಕ್ಕೆ. ಆಕ್ಚುಲಿ ಆ ಕಡೆ ವೇಸ್ಟು, ಇಲ್ಲಿ ಗಾಡಿ ಸಂಚಾರ ಅನ್ನೋದೇ ಕಡಿಮೆ ಇದೆ. ಸೊ ಎಷ್ಟೋ ಕೋಟಿಗಳು ಖರ್ಚು ಮಾಡಿ ರಸ್ತೆ ನಿರ್ಮಾಣ ಮಾಡಿ ರೈತರಿಗೆ ಯಾವುದೋ ಒಂದ್ ಕಡೆ ಹೆಲ್ಪ್ ಮಾಡ್ತಾ ಇದಾರೆ ಸರ್ಕಾರದಿಂದ. ಡೌನ್ ಅಲ್ಲಿ ಏನೋ ಒಂಥರ ಖುಷಿ cycling ಮಾಡಿದ್ರೆ. ಆಕ್ಚುಲಿ ಅಡ್ವರ್ಟೈಸ್ಮೆಂಟ್ ಬೋರ್ಡ್ ಏನಿದೆಯಲ್ಲ, ಅದಕ್ಕೆ ನಾನು ಹಿಂದ್ಗಡೆ ಬರ್ಬೇಕಾದ್ರೆ ಒಂದು ಹೈವೇ ಹೋಟ್ಲ್ ಕುಂತಿದ್ದೆ, ಕೇಳ್ದೆ ಯಾವ ರೀತಿ ಏನೋ ಇದಕ್ಕೆಲ್ಲ ಬಾಡಿಗೆ ಏನಾದ್ರು ಕೊಡ್ತಾರ ಅಂತಂತ. ಹೌದು, ವರ್ಷಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಸಿಗ್ತದೆ ಅಂತಂತ ಹೇಳಿದ್ರು. ಇದಕ್ಕೂ ಪೈಪೋಟಿ ಇರ್ತದಂತೆ, ಅವರು ಇವರು ಹಂಗೆ ಹಿಂಗೆ ಅಂತಂತ. ನೋಡಿ ಆಸಮಾಗಿದೆ ಒಂದ್ ಕೆರ, ಬಟ್ ಫುಲ್ಲು ನೀರು ತೀರೋಗ್ಬಿಟ್ಟಿದೆ.
ಎಲ್ಲಿಂದ ಬಂದಿರೋದು?
ಬೀದರ್, ಬೀದರಿಂದ. ಏ ಹಿಡ್ಕೊ ಬಡಿಕೊಂಡ್ರ ಇವಾಗ chamarajanagara ಕಣ ಸ್ಕ್ವಾಡ್. ಆಕ್ಚುಲಿ ತುಂಬಾ ದಿನ ಕಳೆದು ಅವೇರ್ನೆಸ್ ಕೊಟ್ಟು ಮತ್ತೆ ಇವಾಗ ಹೊರಡ್ತಾ ಇದ್ದೀನಿ. ಅವ್ರು ನೋಡಿ ಟೀಚರ್ಸ್ ಇದ್ರು ನಾನು ಹಿಂದ್ಗಡೆನೆ ಬರ್ತಾ ಇದಾರೆ ಹುಡುಗರು. ಆಕ್ಚುಲಿ ತುಂಬಾ ದಿನ ಆಗಿತ್ತು, ಒಂದು ಹದಿನೈದು ದಿನ ಆಗಿತ್ತು. ಬಾಯ್ ಬಾಯ್. ಹದಿನೈದು ದಿನ ಆಗಿತ್ತು ಸ್ಕೂಲ್ಸ್ ಕಡೆ ಹೋಗಿ. ಇವಾಗ ಆರಾಮು. ಇಲ್ಲಿಂದ ಹಾಸನ ಇಪ್ಪತ್ತ ನಾಲ್ಕು ಕಿಲೋಮೀಟರ್ ಇದೆ. ಸೊ ಇಪ್ಪತ್ನಾಲ್ಕು ಕಿಲೋಮೀಟರ್ ತುಳಿದು ಇವತ್ತು ಹೆಂಗಿದ್ರು ಹಾಸನಿಂದ ಮುಂದ್ಗಡೆ ಹೋಗ್ಬಿಡ್ಬೇಕು. ಆಕ್ಚುಲಿ ಹಾಸನ್ ಒಂದು ಮೂರ್ ಸಲ ಬಂದು ನೋಡಿದೀನಿ ಇವಾಗ ಹಾಸನ್ನ. ಓಕೆ, ಇವತ್ತು ಬೇಗ ಹೋಗೋಣ. ಹಾಸನ್ ಉಳ್ಕೊಳ್ತಾರೆ ಪ್ಲಾನ್ ಮಾಡೋದು ಬೇಡ. ಸ್ಕ್ವಾಡ್ ಇಲ್ಲಿ ನೋಡಿ ಬೈಕರ್ಸ್ ಭಯಂಕರ ಹೋಗ್ತಾ ಇದಾರೆ. ಅವ್ರೇನ್ ನಮ್ ತರ ಕ್ಯಾಸನ್ನೆಲ್ಲ ಏನಿಲ್ಲ, ಸುಮ್ಮನೆ travel ಹೊಡಿತಾ ಇದಾರೆ ಅವರು. ಮತ್ತೆ ಸಕಲೇಶ್ಪುರ, ಮಂಗಳೂರು, ಹಾಸನು ಈ ಕಡೆ ಎಲ್ಲ ಸಿಕ್ಕಾಪಟ್ಟೆ ಬಿಸಿಲಿದೆ. ಬಟ್ ಇಲ್ಲಿ ಲೋಕಲ್ ಮ್ಯಾನುಫ್ಯಾಕ್ಚರ್ ಅಂದ್ರೆ ಹೆಲ್ತಿ ಕೂಲ್ ಡ್ರಿಂಕ್ಸ್ ನಾವು ಲಾಸ್ಟ್ ಟೈಮ್ ಮಂಗಳೂರಲ್ಲಿ ತಗೊಂಡಲ್ವಾ, ಆ ಥರ ಏನು ಸಿಗಲ್ಲ. ಸಿಕ್ಕಿದ್ರೆ ಬಿಂದು ಜೀರಾ ಅಂತ ಒಂದು ಸಿಗುತ್ತೆ, ಅದು ಬಿಟ್ರೆ ಸೆವೆನ್ ಅಪ್ಪು ನಾರ್ಮಲು. ಆ ಕೂಲ್ ಡ್ರಿಂಕ್ಸ್ ತಗೊಂಡ್ರೆ ಬಾಡಿಗೆ ಒಳ್ಳೆ ತಂಪಾಗ್ತಿತ್ತು. ಬಟ್ ಈ ಕಡೆ ಅದೆಲ್ಲ ಏನಿಲ್ಲ. ಸ್ಕೋಡ್ ಹಾಸನ್ ಬಂದು ರೀಚ್ ಆಗಿದ್ದೀನಿ. ಆ್ಯಕ್ಚುಲಿ ಇವತ್ತು ಹಾಸನಲ್ಲಿ ನಮಗೆ ಟೈಮ್ ಸ್ಪೆಂಡ್ ಮಾಡ್ಲಿಕ್ಕೋ ಇಲ್ಲ ಇದ್ದು ವಿಡಿಯೋ ಗಿಡಿಯೋ ಮಾಡ್ಕೊಂಡು ರೆಸ್ಟ್ ಮಾಡ್ಕೊಂಡು ಹೋಗ್ಲಿಕ್ಕೋ ಟೈಮ್ ಇಲ್ಲ. ಡೈರೆಕ್ಟ್ ಇವಾಗ ನಾವೇನು ಹೈವೇ ಹೋಗ್ತಿದೀವಲ್ಲ, ಒಂದೇ ರೋಡು, ಅರಸೀಕೆರೆ ರೋಡ್ ಜಾಯ್ನ್ ಆಗುತ್ತಂತೆ. ಅದ್ರ ನಿಯರೇ ರೈಟ್ ಸೈಡ್ ತಗೊಂಡ್ರೆ ತಿಪ್ತೂರು ರೋಡು. ಸೊ ತಿಪ್ತೂರ್ಗೆ ಹೋಗಿ ತಿಪ್ತೂರ್ ನಿಯರ್ ಎಲ್ಲಾದ್ರೂ ಸ್ಟೇ ಮಾಡಿ ನಾಳೆ ತಿಪ್ತೂರ್ಗೆ ಹೋಗಿ ರೀಚ್ ಆಗೋ ಥರ ನೋಡ್ಕೊಂಡು ಅಲ್ಲಿಂದ ನಾವು ಬೇರೆ ಕಡೆ ಹೋಗೋಣ. ಗೌರ್ಮೆಂಟ್ ಬಸ್ನವ್ರಂತೂ ಬಂದ್ರೆ ಜೀವ ಜಲ್ ಅನ್ನುತ್ತೆ, ಅಷ್ಟು ಸ್ಪೀಡಾಗಿ ಹೋಗ್ತಾರೆ ನೋಡಿ. ಬರ್ಬೇಕಾದ್ರೆ ಇವಾಗ ಒಂದು ಏಳು ಬಂಕ್ ನೋಡಿದೀನಿ ಅಪ್ಪ. ಮತ್ತೆ ವೆಹಿಕಲ್ಸ್ ನೀವು ನೋಡ್ಬೋದು, ಸಿಕ್ಕಾಪಟ್ಟೆ ರೋಡಲ್ಲೇ ಎಷ್ಟೋ ನಿಲ್ಸ್ಬಿಟ್ಟೋಗವ್ರೆ. ಸ್ವಲ್ಪ ಅಪ್ಪಿದೆ ಸಿಟಿ ಒಳಗಡೆನೆ, ಪರವಾಗಿಲ್ಲ ಅವರು ಸಿಟಿ ಒಳಗಡೆ ಯಾವುದೋ ಅಜ್ಜಿ ಹಸ ಸಾಕ್ತಾ ಇದ್ದಾರೆ. ಅಡ್ವರ್ಟೈಸ್ ನೋಡಿ ಚಿನ್ನದಂಗಡಿಗೆ, H M H M rolled Roopa jewellers ಅಂತ. ಫುಲ್ಲು ಉದ್ದಕ್ಕೂ ದಾರಿ ಉದ್ದಕ್ಕಿದೆ. ಬಾ ಹೇರ್ ಸ್ಟೈಲ್ ಭಯಂಕರ ಆಗಿದೆ. ಲಾಸ್ಟ್ ಟೈಮ್ ನಾವು ಹಾಸನ್ ಬಂದಿರ್ಬೇಕಾದ್ರೆ ನಿಮ್ಗೆ ಒಂದಷ್ಟು ಮಾಹಿತಿ ತಿಳಿಸಿದ್ದೆ ನಾನು. ಸಿಕ್ಕಾಪಟ್ಟೆ ಜಸ್ಟ್ ಮಿಸ್ಸು. ಈ ಸ್ಕೂಟೀಸು ಮತ್ತೆ ಬೇರೆ ಬೇರೆ ಏನಿರ್ತಾರಲ್ಲ, ಸ್ವಲ್ಪ ಕೂಡ ಡೌನೇ ಮಾಡಲ್ಲ, ಬ್ರೇಕೇ ಮಾಡಲ್ಲ, ಹಂಗೆ ಸರ್ರ ಅಂತ ತಿರುಗಿಸ್ತಾ ಇರ್ತಾರೆ. ನಾನು ಕಟ್ಲೆ ಮಾಡಲಿಲ್ಲ. ನೋಡಿ ಎಷ್ಟು ವೆಹಿಕಲ್ಸು. ಮುಂದೆ ಹೋಗಿ ಸಿಗ್ತೀನಿ ಸ್ಕೋಡ್ ಸ್ಕೋಡ್. ಇಲ್ಲಿ ನೋಡಿ ದಾರಿ ಉದ್ದಕ್ಕೂ ಎಳ್ನೀರು, ವಾಟರ್ ಮಿಲನು ಇದೇ ಅಂಗಡಿಗಳಿರ್ತವೆ. ಹಿಂದ್ಗಡೆ ಸಿಕ್ಕಾಪಟ್ಟೆ ಇದ್ವು, ಇಲ್ಲೂ ನೋಡ್ಬೋದು ನೀವು. ಅಷ್ಟೊಂದು ಬಿಸಿಲಿದೆ ಈ ಕಡೆ. ಅದರಲ್ಲೂ ಕೆಲವೊಬ್ರು ಸ್ವೆಟರ್ ಇಟ್ಕೊಂಡು ತಿರ್ಗೋಡ್ತಾರೆ, ಅದನ್ನ ನೋಡಿದ್ರಂತೂ ನಿಜಕ್ಕೂ ಹೆಮ್ಮೆ. ನೋಡಿ ಎಷ್ಟೊಂದು ವಾಟರ್ ಮಿಲನ್ ಅಂಗಡಿ. ಅಷ್ಟೇ ರೇಟ್ ಇದೆ ಅನ್ಕೊಳ್ತೀನಿ ಇವಾಗ ವಾಟರ್ ಮಿಲನ್ಗೆ. ನೋಡ್ಬೋದು ಇವಾಗ ಎಕ್ಸೈಟ್ ಆಗಿ ಕರೆಕ್ಟ್ ಐದು ಐದೂವರೆ ಆಗಿದೆ. ಇದ್ರೂನು ಬಿಸಿಲ್ಗೆ ನಾನು ಸೈಕಲ್ ಡ್ರೈವ್ ಮಾಡ್ತಕ್ಕಂಥ ನೆರಳು ನಿಮ್ಗೆ ಕಾಣ್ತಾ ಇದೆ ಅನ್ಕೊಳ್ತೀನಿ. ಅಲ್ಲೊಂದು ಹೊಸ ನೋಡಿ ತುಂಬಾ ಚೆನ್ನಾಗಿದೆ. ಇನ್ನು ಎಷ್ಟು ದೂರ ಹೋಗ್ಬೇಕು ಅಂತ ಗೊತ್ತಿಲ್ಲ, ಸಿಟಿ ಬಿಚ್ಚು ಹೊರಗಡೆ ಹೋಗ್ಬೇಕಂತಂದ್ರೆ. ಅಲ್ಲಿ ನೋಡಿ ಎಷ್ಟೊಂದು ಎಳ್ನೀರು, ಫುಲ್ಲು ರೇಟ್ ಇದೆ. ಮತ್ತೆ ಅದೇ ಅಷ್ಟೇ ರೀತಿ ವಾತಾವರಣ ಇರೋದಕ್ಕೂ ಅದಕ್ಕೂ ಸೇಲ್ಸ್ ಅಂತೂ ಸಿಕ್ಕಾಪಟ್ಟೆ ಆಗ್ತಿರ್ತವೆ. ಅಣ್ಣ ಅವರು ಖುಷಿ ಖುಷಿಯಿಂದ ಹೋಗ್ತಾ ಇದ್ದಾರೆ. ಅದೇ ಎಮರ್ಜೆನ್ಸಿ ಒಳ್ಳೇದ್ ಮಾಡಪ್ಪ. ಸಿಟಿಲಿ cycling ಮಾಡೋದು ತುಂಬಾ ಕಷ್ಟ ಇದೆ. ಒಂದ್ ಕಡೆ ಮೇಡು, ಇನ್ನೊಂದ್ ಕಡೆ ಟ್ರಾಫಿಕ್ಕು. ಇವಾಗ ನಿಯರ್ ಸಿಟಿ ಹೊರಗಡೆ ಬಂದ್ಬಿಟ್ಟಿದೀನಿ. ಇನ್ನೊಂದ್ ಸ್ವಲ್ಪ ದೂರ ಹೋದ್ರೆ ಆರಾಮ್ cycling ಮಾಡ್ಕೊಂಡು ಹೋಗ್ಬೋದು. ಅದ್ರಲ್ಲೂ ಕೆಲವೊಬ್ರು ಮದ್ ಮಧ್ಯನೇ ನುಗ್ತಾರೆ, ಅವಾಗಂತೂ ಸಿಕ್ಕಾಪಟ್ಟೆ ಕಷ್ಟ. ನಮ್ಮ ಆಟೋ ಡ್ರೈವರ್ಸ್ ಏನಿರ್ತಾರಲ್ಲ, ಕೆಲವೊಬ್ರು ಇಂಡಿಕೇಟ್ ಹಾಕಲ್ಲ. ಯಾರಾದ್ರೂ ನಡ್ಕೊಂಡು ಹೋಗ್ತಿದ್ರೆ ಬರ್ತೀರಾ ಅಂತ ಕೇಳೋಕೆ, ಅಂದ್ರೆ ಸವಾರಿ ಬರ್ತೀರಾ ಅಂತ ಕೇಳೋಕೆ ಟಕ್ ಅಂತ ಬ್ರೇಕ್ ಹೊಡಿತಾರೆ. ಅವಾಗ ನಾವು ಸ್ಪೀಡಾಗಿ ಬರ್ಬೇಕಾದ್ರೆ ಅಷ್ಟೇ ಸಿಕ್ಕಾಪಟ್ಟೆ ಕೋಟ್ಲೆ. ನೋಡಿ ಯಾರೋ ಹಸನ ಹಾಕಿ ಬಿಟ್ಬಿಟ್ಟವ್ರೆ ಪಾಪ, ಮೇವು ಕೂಡ ಇಲ್ಲ ಅದಕ್ಕೆ ಸರಿಯಾಗಿ. ಹೂ ಇನ್ನೂ ಅಷ್ಟು ದೂರ ಇದೆಯಲ್ಲ ಗುರು. ಎರಡು ಕೆ ಜಿ ನೂರು, ಎರಡು ಕೆ ಜಿ ನೂರು. ಅಪ್ಪ, ನಗುಮುಖದ ಒಡೆಯನ ಫೋಟೋ ಒಂದು ಹಾಕೋರು ನೋಡಿ ಅಲ್ಲಿ. ಸೂಪರ್. ರೈಲ್ವೆ ನಿಲ್ದಾಣ ಇದೆ ಆಕ್ಚುಲಿ. ಆ ಫ್ಲಾಗ್ ಚೇಂಜ್ ಮಾಡಿದ್ರೆ ಚೆನ್ನಾಗಿರ್ತಿತ್ತು. ಫ್ಲಾಗ್ ಸಹ ಚೇಂಜ್ ಮಾಡಿ ಎಲ್ಲ ಬಣ್ಣ ಎಲ್ಲ ಹೋಗ್ಬಿಟ್ಟಿದೆ ಇಂಡಿಯಾ ಫ್ಲಾಗ್ ಮಾತ್ರ. ಅಡ್ವರ್ಟೈಸ್ ಮಾತ್ರ ಜ್ವೆಲ್ಸ್ಗೆ ಸಿಕ್ಕಾಪಟ್ಟೆ ಕೊಟ್ಟವ್ರೆ ಇಲ್ಲಿ.
ಯಾವುದೋ ಕಿರುಚಿತ್ರ ಇಲ್ಲ, ಸಾರಿ, ಫ್ಯೂಚರ್ ಮೂವಿನೇ, ಜಸ್ಟ್ ಪಾಸ್. ಅದಕ್ಕೆ ಬ್ಯಾನರ್ ಹೊಡಿಸೋರು. ಎಲ್ಲ ಡ್ಯೂಟಿ ಮುಗಿಸ್ಕೊಂಡು ನಾಲ್ಕರಿಂದ ಐದು ಎಳ್ನೀರು ತಗೊಂಡು ಹೋಗ್ತಾ ಇದ್ದಾರೆ ಮನೆಗೆ. ಖುಷಿ, ಪರವಾಗಿಲ್ಲ, ರೈತರು ಬೆಳೆಯೋ ಪದಾರ್ಥಕ್ಕೂ ಇಷ್ಟೊಂದು ಡಿಮ್ಯಾಂಡ್ ಇದೆ ಅಂದ್ರೆ ಖುಷಿ. ಸ್ಕ್ವಾಡ್ ಇಷ್ಟೊತ್ತಾಯ್ತು ಸಿಟಿ ಬಿಟ್ಟು ಹೊರಗಡೆ ಬರ್ಲಿಕ್ಕೆ ಸಿಕ್ಕಾಪಟ್ಟೆ ಟ್ರಾಫಿಕ್. ಒಳ್ಳೆ ಸ್ಕೂಲ್ students ಮತ್ತೆ ಜಾಬ್ ಬಿಟ್ಟು ಹೊರಗಡೆ ಹೋಗ್ತಾ ಇರ್ತಕ್ಕಂಥವ್ರು. ಹಾ, ಹೆವಿ ಟ್ರಾಫಿಕ್ ಇತ್ತು. ಇವಾಗ ಇಲ್ಲಿಂದ ಒಂದು ಹನ್ನೆರಡು ಕಿಲೋಮೀಟರ್ ಅಲ್ಲಿ ದುದ್ದ ಅಂತಾನೆ ಏನೋ ಒಂದು ಪ್ಲೇಸ್ ಇದೆಯಂತೆ. ಸೊ ಆ ಪ್ಲೇಸ್ ಕಡೆ ಹೋಗ್ಬೇಕು, ನೋಡೋಣ. ಅದಕ್ಕೆ ಮಧ್ಯೆ ಯಾವ್ದಾದ್ರು ಒಂದು ಒಳ್ಳೆ ಪ್ಲೇಸ್ ಸಿಕ್ತು ಅಂತಂದ್ರೆ ಟೆಂಟಾಗಿ ಸ್ಟೇ ಮಾಡ್ಕೊಳ್ಳೋಣ. ಲಾಸ್ಟ್ ಒಂದು ಫೈವ್ ಡೇಸಿಂದ ಬರೀ ಪೆಟ್ರೋಲ್ ಬಂಕಲ್ಲೇ ಸ್ಟೇ ಮಾಡಿ ಮಾಡಿ ನನಗೂ ಬೇಜಾರಾಗ್ತಾ ಇದೆ. ಏನು ರೀಸನ್ ಅಂತಂದರೆ ಕೆಲವೊಂದು ಕಡೆ ಬಂಕಲ್ಲಿ ಟ್ರೀಟ್ ಮಾಡೋ ವಿಧಾನ ಬೇರೆ ಇರುತ್ತೆ. ಕೆಲವೊಂದು ಓನರ್ ಓಕೆ, ಬಟ್ ಕೆಲವೊಂದು ಓನರು ತುಂಬ ಕಷ್ಟ. ಪರವಾಗಿಲ್ಲ, ಇತ್ತೀಚಿನ ದಿನಗಳಲ್ಲಿ ಸಿಟಿಗಳೆಲ್ಲ cycling ಮಾಡೋಕೆ ಶುರು ಮಾಡ್ಬಿಟ್ಟವ್ರೆ. ಮೊದಲು ವಿಲೇಜಲ್ಲಿ ಹೆಚ್ಚೆಚ್ಚಿನ ರೀತಿಯಲ್ಲಿ cycling ಮಾಡ್ತಿದ್ರು, ಬಟ್ ಇವಾಗ ವಿಲೇಜಲ್ಲಿ ಆ cycling ಕಲ್ಚರೇ ಹೋಗ್ಬಿಟ್ಟಿದೆ. ಎಲ್ಲ ಗಾಡಿ ತಗೊಂಡು ಹೊರಗಡೆ ಹೋಗ್ಬೇಕು ಅಂದ್ರೂ ಗಾಡಿ, ಒಂದು ಹೊರಗಡೆ ಏನಂದ್ರೆ ಕೆರೆಗಡೆ ಹೋಗ್ಬೇಕು ಅಂದ್ರೂ ಗಾಡಿನೇ, ಅಷ್ಟ್ರ ಮಟ್ಟಿಗೆ ಆಗ್ಬಿಟ್ಟಿದೆ ವಿಲೇಜಲ್ಲೇ. ಬಂಕ್ಸ್ ಮಾತ್ರ ಸಿಕ್ಕಾಪಟ್ಟೆ ಇವೆ, ಹಾಗೆ ಹಂಸು ಸಿಕ್ಕಾಪಟ್ಟೆ ಇವೆ. ಹಾಸನ್ ಆರ್ ಟಿ ಆಫೀಸ್ ಈ ಕಡೆ ಹೋದ್ರೆ ಎಮ್ಸೆಟ್ ತಗೊಂಡು ಹೋಗ್ತಾ ಇದ್ದಾರೆ. ಎಮ್ಸೆಂಟ್ ಅಂದ್ರೆ ಬರೀ ಕಲ್ಲು ಹೊಡೆದು ಹುಡಿ ಮಾಡ್ತಕ್ಕಂಥದ್ದೆಲ್ಲ. ಸೊ ಯಥೇಚ್ಛಿನ ರೀತಿಲಿ ಬೆಟ್ಟ ಗುಡ್ಡಗಳ ಕಡೆ ತೆಗಿತಕ್ಕಂಥದ್ದು ಇದು. ಕೇಂದ್ರೀಯ ವಿದ್ಯಾಲಯ. ಅಲ್ಲೊಬ್ಬರು ನಾಯಿ ಹೊಡ್ಕೊಂಡು ಬರ್ತಾ ಇದ್ದಾರೆ ನೋಡಿ, ಸೂಪರ್ ಆಗಿದೆ ಡಾಗು. ಕ್ರೇಜ್ ಬಯ್ಯ ಬಯ್ಯ. ಸ್ಕೋಡ್ ಅಂತೂ ಕತ್ಲೆ ಆಗೋಗಿದೆ. ದುದ್ದೆಗೆ ಒಂದು ಒಂದು ಕಿಲೋಮೀಟರ್ ಹಿಂದ್ಗಡೆ ಇದ್ದೀವಿ. ಆ್ಯಕ್ಚುಲಿ ಟ್ರೈನೇ ಏನೋ ಬರುತ್ತೆ ಅನ್ಕೊಳ್ತೀನಿ. ಎಲ್ಲ ಸೈಡಲ್ಲಿ ನಿಲ್ಸೋರ ಗಾಡಿಗಳನ್ನ. ಇಲ್ಲ ಇಲ್ಲ, ಟ್ರೈನಲ್ಲ, ಗಾಡಿಗಳು ಕ್ರಾಸ್ ಆಗ್ತಾವೆ. ನಾವು ಸೈಡಲ್ಲಿ ಹೋಗ್ಬಿಡೋಣ, ಯಾಕೆ ಸುಮ್ಮನೆ ರೋದ್ನೆ. ಇಲ್ಲಿ ರೈಲ್ವೆ ಟ್ರ್ಯಾಕ್ ಇದೆ ಆ್ಯಕ್ಚುಲಿ ಮುಂದ್ಗಡೆ. ಸಾವಿರ ಜನ್ಮ ಬರಲಮ್ಮ.
ಇದೇ ಅನ್ಕೊಳ್ತೀನಿ ದುದ್ದೆ. ಹೌದು, ಇದೇ ದುದ್ದೆ. ಊರ ಹೆಸರು ಒಂಥರ ಡಿಫ್ರೆಂಟ್ ಆಗಿದೆ, ದುದ್ದೆ. ಮುಂದೆ ಬಂಕು ಇಲ್ಲ ಯಾವ್ದಾದ್ರು ಟೆಂಪಲ್ ಇದ್ರೆ ಕೇಳಿ ನೋಡೋಣ. ಕೇಳ್ಕೊಂಡೆ ಹೋಗ್ಬಿಡೋಣ ಇರಿ ಹಂಗೆ. ಹಿಂದ್ಗಡೆನೂ ಗಾಡಿ ಬರ್ತಾ ಇದೆ. ಕೆಲವೊಂದ್ ಕಡೆ ಹಂಸ ಹಾಕಿರೋದು ಸಿಕ್ಕಾಪಟ್ಟೆ ಖರಾಬು, ತುಂಬಾ ಹೈಟ್ ಮಾಡಿ ಹಾಕ್ಬಿಟ್ಟವ್ರೆ. ಸೊ ಹಾಗಾಗಿ cycling ಮಾಡ್ಬೇಕಾದ್ರೆ ಕಷ್ಟ. ಬಂದ್ ಸ್ಪೀಡಲ್ಲಿ ಬಿಟ್ರೆ ಮೇಲ್ಗಡೆ ತೂಕ್ ಬೀಸುತ್ತೆ ಹಂಗೆ. ಅದು ಹೋಬ್ಳಿ ಥರ ಇರ್ಬೇಕು ಇದು, ಅಂದರೆ ತಾಲೂಕಿಂತ ಚಿಕ್ಕ ಸಿಟಿ ಇರಬೇಕು. ಸಿ ಸಿ ಟಿ ವಿ ಎಲ್ಲ ಫಿಟ್ ಮಾಡವ್ರೆ, ಕೇಳಿ ನೋಡೋಣ ಇಲ್ಲಿ ಹೋಗಿ. Auto drivers, auto drivers. ಹಾಂ, ಪೆಟ್ರೋಲ್ ಬಂಕ್ ಎಲ್ಲಿದೆ ಏನಲ್ಲಿ?
ಅಣ್ಣ, ಅಲ್ಲಿ ನೋಡಿ ಕಾಣ್ತಾ ಇದೆಯಲ್ಲ, ಅದೇ ಪೆಟ್ರೋಲ್ ಬಂಕು.
ಅದೊಂದು, ಅದು ಬಿಟ್ರೇನಾ ಬೇರೆ?
ಅದು ಬಿಟ್ರೆ ಮುಂದೆ ಬಂದಿದೆ.
ಹಾಂ, ಸ್ಕೂಲ್ ಇದೆಯಾ? Government school?
School ಇಲ್ಲ ಅಲ್ಲಿ.
ಹಾಂ,
ಸ್ಕೂಲ್ ಇದ್ರು ಅಲ್ಲಿ ಗೇಟ್ ಓಪನ್ ಇಲ್ಲ. ಯಾಕೆ ನೀವು ಆಲ್ಟ್ ಆಗ್ಬೇಕಾ?
ಆಲ್ಟ್ ಆಗಬೇಕು.
ನೀವು ಒಂದು ಕೆಲಸ ಮಾಡಿ, ಇದೇ ರೋಡಲ್ಲಿ ಹೋಗಿ ಒಂದು ಐದರಿಂದ ಆರು ಕಿಲೋಮೀಟರ್ ಸಿಗುತ್ತೆ.
ಹಾಂ ಹಾಂ ಹಾಂ.
ದೊಡ್ಡಪುರಕ್ಕೆ ಲೆಫ್ಟ್ ಸೈಡಲ್ಲಿ ಐತೆ, ರೈಟ್ ಸೈಡ್ ಪೆಟ್ರೋಲ್ ಬಂಕ್. ಅಲ್ಲಿ ಮನೆಗೆ ಹೋಗೋದು ಆರಾಮಾಗಿ, ಏನು ತೊಂದರೆ ಇಲ್ಲ.
ಏ ಅಲ್ಲಿ ಕೇಳಿದೆ ನಾನು, ಅಲ್ಲಿ ಆಗಲ್ಲ ಅಂತಂದರು. ಆ ಕಡೆಯಿಂದನೇ ಬಂದೆ, ಆ ಕಡೆಯಿಂದನೇ ಬಂದೆ.
ಅಲ್ಲಿ ಆಗಲ್ಲ ಅಂತ ಇಲ್ಲಿ ಇಲ್ಲಿ ವಿಚಾರಿಸಿ ಇಲ್ಲಿ.
ಹಾಂ, ಬಿಟ್ಟರೆ ಟೆಂಪಲ್ ಯಾವುದಿಲ್ಲ?
ಇದು ಈ ಬಂಕ್ ಕೇಳಿ. ಹಾ, ಟೆಂಪಲ್ ದೇವಸ್ಥಾನ ಇದೆ.
ಟೆಂಪಲ್ ಟೆಂಪಲ್ ಹಾಂ
ನೀವು ಅಲ್ಲಿ ವಿಚಾರಿಸಿ, ಇಲ್ಲಿ ಪೆಟ್ರೋಲ್ ಬಂಕಲ್ಲಿ ನೋಡೋಣ ಏನಂತಾರೆ.
ಸರಿ, ಓಕೆನಾ ಓಕೆನಾ, thanks.
ಹಾಂ.
ಕೊಡು ಊಟ ಎಲ್ಲ ಮುಗಿಸ್ಕೊಂಡು ಪೆಟ್ರೋಲ್ ಬಂಕಲ್ಲಿ ಸ್ಟೇ ಕೇಳಿದ್ದೆ ಅಲ್ವಾ, ಆ್ಯಕ್ಚುಲಿ ಉಳ್ಕೊಳ್ಳೋಕೆ ಓಕೆ ಅಂತಂತ ಹೇಳಿದರು. ಬಟ್ ಅಲ್ಲಿನ ಒಂದು ಸಿಚುವೇಶನ್ ಒಂದು ತುಂಬಾ ಖರಾಬಾಗಿತ್ತು. ಆ ರೀಸನ್ನಿಂದ ಒಂದು ಪ್ಲೇಸಲ್ಲಿ ಬಂದು ಟೆಂಟ್ ಪಿಚ್ ಮಾಡ್ಕೊಂಡಿದ್ದೀನಿ. ಯಾವ ಸ್ಥಳ ಅನ್ನೋದನ್ನು ನಾಳೆ ಬೆಳಗ್ಗೆ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಮತ್ತು ತುಂಬ ದಿನ ಕಳೆದು ಇವತ್ತು ಸ್ಕೂಲ್ಗೆ ಹೋಗಿ ಅವೇರ್ನೆಸ್ ಅನ್ನೋದನ್ನು ಕೊಟ್ಟು ಖುಷಿ ಅನಿಸ್ತು. ಒಂದು ಕಡೆ ಇನ್ನು ಕೆಲವೇ ಕೆಲವು ದಿನ ಮಾತ್ರ ನಾನು travel ಅನ್ನೋದನ್ನು ಮಾಡೋದು ಒಂದು ಕಡೆ ಬೇಜಾರಾಗ್ತಿದೆ. ಪರವಾಗಿಲ್ಲ, ಮುಂದಿನ ದಿನಗಳಲ್ಲಿ travel ಅನ್ನೋದನ್ನು ಶುರು ಮಾಡೋಣ. ಎನಿವೇಸ್ ಕೊಡಿ, ಇವತ್ತಿನ vlog ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತಂತ ನಂಬ್ತೀನಿ. ಹಾಗೆ ನನ್ನ ಚಾನಲ್ಗೆ ಯಾರಾದರೂ ಹೊಸಬರಾಗಿ ಬಂದರೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲಲ್ಲಿ ಇಟ್ಕೊಳ್ಳಿ. ಮತ್ತು ಫ್ರೆಂಡ್ಸು ಫ್ಯಾಮಿಲಿ ಅಂತ ಎಲ್ರಿಗೂ ವೀಡಿಯೋ ಶೇರ್ ಮಾಡಿ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ನಾಳೆ ಹೊಸ vlog ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರೂ ಸೇಫಾಗಿ ಖುಷಿ ಖುಷಿಯಾಗಿರಿ. ಜೈ karnataka ಮಾತೆ.